ನಮ್ಮ ಕಾಲದ ರಾಜಕಾರಣಕ್ಕೂ ಈಗಿನ ರಾಜಕಾರಣಕ್ಕೂ ಅಜಗಜಾಂತರ ವ್ಯತ್ಯಾಸ ಉಂಟು. ಈಗಿನ ರಾಜಕಾರಣದ ಸ್ಥಿತಿ ಅವಲೋಕಿಸಿದಾಗ ಕೋಟಿ ಕೊಟ್ಟರೂ ಚುನಾವಣೆಗೆ ನಿಲ್ಲೋದಿಲ್ಲ ಎಂದು ಮಾಜಿ ಸಚಿವೆ ಹಾಗೂ ಲೇಖಕಿ ಡಾ. ಲೀಲಾದೇವಿ ಆರ್. ಪ್ರಸಾದ್ ಹೇಳಿದರು.
ನಿಮ್ಗೆ ಕೋಟಿ ಕೊಡ್ತೇನೆ, ಇಲೆಕ್ಷನ್ ಇಲ್ಲಂದ್ರೂ ನಿಲ್ಲೋದಿಲ್ಲಪ್ಪ. ಹಳೆ ಕಾಲದ ರಾಜಕಾರಣಿಗಳು, ಅವತ್ತಿನ ರಾಜಕಾರಣಕ್ಕೂ ಇವತ್ತಿನ ರಾಜಕಾರಣಕ್ಕೂ, ಇವತ್ತು ಯಾರಾದರೂ ನನಗೆ ಚುನಾವಣೆಗೆ ನಿಲ್ತೀರಮ್ಮ ಅಂದರೆ ದೊಡ್ಡ ಕೈ ಮುಗಿದು ಬಿಡ್ತೇನೆ. ಆಗಿನ ರಾಜಕಾರಣದಲ್ಲಿ ತತ್ವ, ಸಿದ್ಧಾಂತ, ನ್ಯಾಯ, ನಿಷ್ಠೆ ಹಾಗೂ ಭಾವನೆಗಳು. ಅವತ್ತು ಲೀಡ್ರಿಗೆ ರೆಸ್ಪೆಕ್ಟ್ ಕೊಡಬೇಕು, ಏನು ಕೆಲಸ ಹೇಳ್ತಾರೆ ಅದು ಮಾಡಬೇಕು, ಅವ್ರು ಹೇಳ್ದಂಗೆ ಕೇಳಬೇಕು ಅಂತ ಅನ್ನೋದಿತ್ತು. ಈಗ ಸಾರಿ, ಈಗಿನ ರಾಜಕಾರಣ ಎಷ್ಟು ಕೆಳಮಟ್ಟಕ್ಕೆ ಹೋಗಿದೆ ಅಂತಂದರೆ, ಅಪ್ಪನಿಗೆ ಅಪ್ಪ ಅಂದರೆ ಎಷ್ಟು ದುಡ್ಡು ಕೊಡ್ತೀಯ ಅಂತ ಕೇಳ್ತಕ್ಕಂಥ ಕಾಲದಲ್ಲಿ ಬದುಕ್ತಾ ಇದ್ದೇವೆ ಇವತ್ತಿನ ದಿವಸ. ಅವತ್ತಿನ ರಾಜಕಾರಣ, ನಾವೆಲ್ಲ ಅದೃಷ್ಟವಂತರು. ಹಳೆ ಕಾಲದಲ್ಲಿ ರಾಜಕೀಯಕ್ಕೆ ಬಂದು ಕೆಲವು ಒಳ್ಳೆಯ ಸೇವೆ ಮಾಡಿದ್ದೆವು, ಜನಪರವಾದಂಥ ಕೆಲಸ ಮಾಡಿದ್ದೇವೆ ಅಂತ ಜನ ಹೇಳ್ತಾರೆ, ನಾನು ಹೇಳೋದಲ್ಲ. ಇವತ್ತಿನ ಇಲೆಕ್ಷನ್ ಇಲ್ಲಂದ್ರೂ ನಿಲ್ಲೋದಿಲ್ಲಪ್ಪ ನಾನು ಇವತ್ತಿನ ದಿವಸ ಖಂಡಿತ. ನಾನು ಟೂ ತೌಸಂಡಿಗೆ ಹೇಳಿಬಿಟ್ಟೆ, no more elections in my life, enough for my life ಅಂತ.
ಈಗ ಈಗ ಸದ್ಯಕ್ಕೆ ಯಾವ ಪಕ್ಷದಲ್ಲಿ ತಾವು?
ಯಾಕಂದರೆ ಇವತ್ತಿನ ಇಲೆಕ್ಷನ್ ಅಂದರೆ ಒಂದು ಹಣ. ಇವತ್ತು ಎಮ್ ಎಲ್ ಎ ಆಗಬೇಕಾದ್ರೆ ಕೋಟಿ ಕೋಟಿ ಕೋಟಿಗೆ ಎಷ್ಟು ಸೊನ್ನೆ ಇಡಬೇಕು ಇವತ್ತಿಗೂ ಬರಲ್ಲ ನನಗೆ. ಯಾಕಂದರೆ ನಾನು ದುಡ್ಡು ಮಾಡಲಿಲ್ಲ, ಹೆಸರು ಇಟ್ಕೊಂಡೆ ನಾನು ಇವತ್ತಿನ ದಿವಸ. ಆದರೆ ಇವತ್ತು ಇಲೆಕ್ಷನ್ ಅಂದರೆ ಕೆಲಸಗಾರರು ಹಾಗೆ ಇದ್ದರಿ, ಅವತ್ತು ಸಮಾಜನೂ ಹಾಗೆ ಇತ್ತು. ಯಾರೋ ಕಾರ್ ತೊಗೊಂಬರ್ತಿದ್ರು, ಯಾರೋ ಚಪಾತಿ ಕಟ್ಕೊಂಬರ್ತಿದ್ರು, ಯಾರೋ ಬುತ್ತಿ ಕಟ್ಕೊಂಬರ್ತಿದ್ರು. ನಡೀರಿ ಅಮ್ಮವ್ರು, ಹೇಗೆ ನಾನು ಚುನಾವಣೆ ಪ್ರಚಾರ ಅಂದರೆ ಹಳ್ಳಿಗೆ ಹೋಗೋದು, ಏ ಗೌಡ ಕರಿ ಕಂಬಳಿ ಹಾಸು ಅಂತ ಅನ್ನೋದು, ಚುರುಮರಿ ತೊಗೊಂಡು ಬಾ ಅನ್ನೋದು, ಯಾವುದೋ ಕೆ ಕೆ ಟೀ ತೊಗೊಂಡು ಬಾ ಅನ್ನೋದು, ತಿಂದುಬಿಡೋದು. ರಾತ್ರಿ ಆದರೆ ಗೌಡನ ಮನೆಗೆ ಹೋಗೋದು, ರೊಟ್ಟಿ ಮಾಡಿಕೊಡು ಅಂತ ಹೇಳ್ಬಿಟ್ಟು ರೊಟ್ಟಿ ತಿಂದು ಚುನಾವಣೆ ಮಾಡಿದವು ನಾನು ಇವತ್ತು. ಇವತ್ತು ಮಾಡೋಕ್ಕಾಗತ್ತೇನ?
ಅಲ್ಲ, ಈಗ ನೀವು
ಸಂಜೆ ವ್ಯವಸ್ಥೆ ಏನು ಅಂತ ಕೇಳ್ತಾರೆ ಇವತ್ತು. ನಾನು ಹೇಳೋದಿಲ್ಲ ಏನಂತ ಬಾಯಿ ಬಿಟ್ಟು ಅದನ್ನು.
ಅಲ್ಲ, ನೀವು ಜನತಾದಳದಲ್ಲಿ.
ಈಗ ಕಾಂಗ್ರೆಸ್ಸನ್ನು ಸೋಲಿಸ್ಬೇಕಾತಂದರೆ ನಾವು ಎಲ್ಲ ಪಾರ್ಟಿಗಳು ಒಂದಾದಾಗ ಮಾತ್ರ ಸೋಲಿಸೋಕೆ ಸಾಧ್ಯ ಅಂತ ಅನ್ನೋದು. ಕಾಂಗ್ರೆಸ್ಸು ಇವತ್ತು ತಮಗೆಲ್ಲ ನಾನು ಹೇಳಬೇಕಾಗಿಲ್ಲ ಪರಿಸ್ಥಿತಿ ಏನಾಗ್ತಾ ಇದೆ, not only in Karnataka, all over ಇಂಡಿಯಾದಲ್ಲಿ ನನಗೆ ಕೂಡ ಇವತ್ತು ಕಾಂಗ್ರೆಸ್ ಶಕ್ತಿ ಯಾಕೆ ಕಡಿಮೆ ಆಯಿತು, ಯಾರಿಂದ ಕಡಿಮೆ ಆಯಿತು, ಅದನ್ನು ನಾನು ಇವ ಇಲ್ಲಿ ಹೇಳಬೇಕಾಗಿಲ್ಲ. ಸೇರಿಬಿಟ್ಟು ಬಿ ಜೆ ಪಿ ಜೋಡಿ ಅಲಯನ್ಸ್ ಮಾಡಿದಾಗ ಒಂದು ಶಕ್ತಿ ಬರ್ತದಂತ ದೃಷ್ಟಿಯಿಂದ ಅಲಯನ್ಸ್ ಮಾಡಿಕೊಂಡು ಮುಂದಿನ ನಾಳೆ ಪಾರ್ಲಿಮೆಂಟ್ ಎಲೆಕ್ಷನ್ಗೂ ಕೂಡ ಅಲಯನ್ಸ್ನಲ್ಲಿ ಫೈಟ್ ಮಾಡ್ತಾ ಇದ್ದೀವಿ ನಾವು.